ಇವತ್ತು ನಾನು ಬಹಳ ಸಂತೋಷವಾಗಿದ್ದೀನಿ. ಯಾಕೆಂದರೆ ಯುಗದ ಆದಿ, ಇವತ್ತು ಯುಗಾದಿ. ನಮ್ಮ ಭಾರತೀಯ ನಂಬಿಕೆ ಪ್ರಕಾರ ಹೊಸ ವರ್ಷ. ಮೊದಲಿಗೆ ಯುಗಾದಿಯ ಶುಭಾಶಯಗಳು. ನಾನು ಬಲ್ಲ ಎಲ್ಲರಿಗೂ ಯುಗಾದಿಯ ಶುಭಾಶಯಗಳು. ಜೊತೆಗೆ ಇವತ್ತು ಬೆಳಗ್ಗೆ ನಾನು ಸ್ನಾನ ಮುಗಿಸಿ ಬಂದೆ. ಸ್ನಾನ ಅಂದರೆ ಸೂರ್ಯ ಸ್ನಾನ, ನೀರಿನ ಸ್ನಾನ ಅಲ್ಲ. ಪ್ರತಿನಿತ್ಯ ಮುಂಜಾನೆ ಸೂರ್ಯನನ್ನು ಎದುರುಗೊಳ್ಳೋದು ಒಂದು ಸಂತೋಷದ ಸಂಗತಿ. ಇವತ್ತು ಕೂಡ ಮುಂಜಾನೆ ನಾನು ಎದ್ದು ಹೊರಗೆ ಬರ್ತಿದ್ದ ಹಾಗೆ ಸೂರ್ಯ ಬಹಳ ಸುಂದರವಾಗಿ ಕಾಣಿಸ್ತಿದ್ದ ಆಕಾಶದಲ್ಲಿ. ನಾನು, ನನ್ನ ಸಹೋದರ ನಾಗರಾಜು ಇಬ್ಬರು ಇಲ್ಲಿ ಆದಿಚುಂಚನಗಿರಿ ಯೂನಿವರ್ಸಿಟಿ ಕ್ಯಾಂಪಸ್ನಲ್ಲಿ ಮುಂಜಾನೆ ವಾಕ್, ಊರಿಗೆ ಬಂದಾಗೆಲ್ಲ ಇಲ್ಲಿಗೆ ಬರ್ತೇನೆ. ಈ ಸೂರ್ಯ ಬಹಳ ವೆರಿ ಇಂಟ್ರೆಸ್ಟಿಂಗ್. ನನ್ನ ಗೆಳೆಯ, ಮುಂಜಾನೆ ಅವನ ಜೊತೆ ಮಾತಾಡಿ ದಿನ ಪ್ರಾರಂಭ ಮಾಡ್ತೀನಿ ನಾನು. ಇವತ್ತು ನಮ್ಮ ಊರಿನಲ್ಲಿ ಸಂಸ್ಕೃತಿ ಹಬ್ಬದ ಸಮಾರೋಪ. ಕಳೆದ ವರ್ಷ ನಮಗೆ ಎಲ್ಲವನ್ನೂ ಕೊಟ್ಟಿದೆ, ಬದುಕು ಎಲ್ಲವನ್ನೂ ಕೊಟ್ಟಿದೆ, ನಮ್ಮ ಯೋಗ್ಯತೆ ಮೀರಿ ಕೊಟ್ಟಿದೆ. ನನ್ನ ಧ್ವನಿ ಸ್ವಲ್ಪ ಕೆಟ್ಟಿದೆ 4-5 ದಿನದಿಂದ ಊರಿನ ಕಾರ್ಯಕ್ರಮದಲ್ಲಿ. ಸೊ ಹೀಗಾಗಿ ಇವತ್ತು ಒಂದು ರೀತಿ ಹೊಸತರ ಆರಂಭ, ಸಮಾರೋಪ ಸಂಸ್ಕೃತಿ ಹಬ್ಬದ್ದು. ನಮ್ಮ ಹಳ್ಳಿಗೆ ಅನೇಕ ಜನ ಚಿಂತಕರು ಎಲ್ಲರೂ ಬಂದು ಹೋಗಿದ್ದಾರೆ. ಇವತ್ತು ಸಂಜೆ ಮೋಹನ್ ಆಳ್ವ ಬರ್ತಿದ್ದಾರೆ. ಅವರ ಶಾಲೆಯ ಅನೇಕ ವಿದ್ಯಾರ್ಥಿನಿಯರು, ನೂರಾರು ವಿದ್ಯಾರ್ಥಿನಿಯರು ಬಂದು ನೃತ್ಯ ವೈವಿಧ್ಯ ಕೊಡ್ತಿದ್ದಾರೆ. ಹಾಗೆ ಪ್ರೊಫೆಸರ್ ಕೃಷ್ಣೇಗೌಡ ಅವರು ಅಭಿನಂದನಾ ಭಾಷಣ ಅಥವಾ ಸಮಾರೋಪ ಭಾಷಣ. ಇದು ಯಾವುದು ರಿಚುವಲ್ ಅಲ್ಲ, ಇದು ನಮಗೆ ನಿತ್ಯೋತ್ಸವದ, ನಿತ್ಯ ಸಡಗರದ ಸಂತೋಷದ ಕೆಲಸ. ಹೀಗಾಗಿ ನಾನು ಈ ಸಂತೋಷವನ್ನು ಹಂಚ್ಕೊಳ್ತಾ, ಇವತ್ತು ಬೆಳಗ್ಗೆ ಮುಂಜಾನೆ ಸೂರ್ಯ ದರ್ಶನ ಆಗಿದ್ದು ಎಷ್ಟು ಚೆನ್ನಾಗಿತ್ತು ಅಂದರೆ, ಹೊಸ ವರ್ಷಕ್ಕೆ ಸೂರ್ಯನೇ ನಮ್ಮನ್ನು ಸ್ವಾಗತಿಸಿದ ನನ್ನನ್ನು ಅಂತ ಅಂದ್ಕೊಂಡು I am enjoying this morning. ಈ ಸಂತೋಷದಲ್ಲಿ ನಿಮ್ಮ ಜೊತೆ ಮಾತಾಡಬೇಕಾದ್ದೇನೆಂದರೆ, ಬೇವು ಬೆಲ್ಲದ ಸಂಕೇತ ಇರೋ ಹಾಗೆ ನಾವೆಲ್ಲ ಎಲ್ಲವನ್ನು ಸಮನಾಗಿ ತಗೊಳ್ಬೇಕು. ಸಮನಾಗಿ ತಗೊಂಡಾಗ ಸಿಹಿಯೂ ಸಿಹಿಯಾಗಿರುತ್ತೆ, ಕಹಿಯೂ ಸಿಹಿಯಾಗಿಬಿಡುತ್ತೆ. ಸಿಹಿ ಕಹಿಗಳಲ್ಲಿ ಕಹಿಯನ್ನು ಸಿಹಿ ಮಾಡ್ಕೊಳ್ಳೋದೇನೆಂದರೆ ಸಮಚಿತ್ತದಿಂದ ಸ್ವೀಕರಿಸೋದು. ಇದನ್ನು ನಮ್ಮ ಹಿರಿಯರು ಹೇಳಿದ್ದಾರೆ, ಅದಕ್ಕೆ ಸಂಕೇತ ಯುಗಾದಿ. ನಿಮ್ಮೆಲ್ಲರ ಬದುಕಿನಲ್ಲಿ ಒಳ್ಳೆಯದಾಗಲಿ ಅಂತ ನಾನು ಒಬ್ಬ ಪ್ರವಾದಿಯ ಹಾಗೆ ವಿಶ್ ಮಾಡ್ತಾ ಇಲ್ಲ, ಇದು ನನ್ನ ಅಂತರಂಗದ ಮಾತು. ಲೋಕದ ಸಂಕಟಗಳು ಕಡಿಮೆ ಆಗಲಿ, ಎಲ್ರಿಗೂ ನೆಮ್ಮದಿಯ ಸ್ವಸ್ಥವಾದಂತಹ ಬದುಕು ಸಿಗಲಿ ಅಂತ ಹೇಳಿ ಈ ಒಂದು ಸುಂದರವಾದ ವಿಶ್ವವಿದ್ಯಾನಿಲಯದ ಆವರಣದಲ್ಲಿ ಮುಂಜಾನೆಯ ವಾಕ್ನಲ್ಲಿ ನನ್ನ ಹಳ್ಳಿಯ ಪರಿಸರದಲ್ಲಿ ನಿಮಗೆಲ್ಲ ಶುಭ ಕೋರ್ತಿದ್ದೇನೆ. Wish happy Ugadi. ಯುಗಾದಿಯ ಶುಭಾಶಯಗಳು.